ಸ್ನೇಹಿತರೆ, ಸಾವಯವ ಗೊಬ್ಬರ ಹಾಕಿ ಬೆಳೆದಂತಹ ತರಕಾರಿಗಳಿಂದ ಅಡುಗೆ ಮಾಡುವುದರಿಂದ ರುಚಿಯು ಹೆಚ್ಚುವುದಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ನೀವೀಗ ನೋಡುತ್ತಿರುವುದು ಕೂಜಳ್ಳಿ ಸುಮಾ ಪ್ರಶಾಂತ್ ಅವರ ಮನೆಯಲ್ಲಿ ಬೆಳೆದಂತಹ ಗಜಲಿಂಬೆ. ಇದರಲ್ಲಿ ಬೀಜಗಳೇ ಇರುವುದಿಲ್ಲ. ಇದು ಉಪ್ಪಿನಕಾಯಿಗೆ ತುಂಬ ರುಚಿಯಾಗಿರುತ್ತದೆ.
ಕಾಳುಮೆಣಸು ನೋಡಿ ಹೆಂಗೆ ಗ್ರೇಪ್ಸ್ ತರ ಇದೆ.
ಪೆಪ್ಪರ್.
ಪೆಪ್ಪರ್ ಇದು ಹಸಿದು.
ಒಣಗಿದ ಮೇಲೆ ಕಾಳು ಕಾಳಾಗಿ ಗಟ್ಟಿ ಕಾಳಾಗುತ್ತೆ. ಇದಿನ್ನೂ ಬಲಿಬೇಕು, ಎಳೆತು. ಇದಕ್ಕೆ ಗಜಲಿಂಬೆ, ಇಟಾಲಿಯನ್ ಲಿಂಬೆ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಬೀಜಗಳೇ ಇಲ್ಲದಂತಹ ಈ ಲಿಂಬೆಗೆ ನೀವು ಏನೆಂದು ಕರೆಯುತ್ತೀರಿ? ನೋಡಿ, ಇದನ್ನು ಕತ್ತರಿಸಿದಾಗ ಈ ರೀತಿ ಇರುತ್ತೆ. ಸ್ವಲ್ಪ ಕಹಿ ಅಂಶವನ್ನು ಹೊಂದಿರುವ ಈ ಲಿಂಬೆಹಣ್ಣು ವಿಶಿಷ್ಟ ಪರಿಮಳವನ್ನು ಹೊಂದಿರುತ್ತದೆ. ಇದನ್ನು ಸಣ್ಣದಾಗಿ ಈ ರೀತಿಯಾಗಿ ಹೆಚ್ಚಿಟ್ಟುಕೊಳ್ಳಿ. ಇದರಲ್ಲಿ ರಸವು ಕಡಿಮೆ ಇದ್ದರೂ ಉಪ್ಪನ್ನು ಹಾಕಿದಾಗ ರಸವನ್ನು ಬಿಟ್ಟುಕೊಳ್ಳುತ್ತದೆ. ನಾನಿಲ್ಲಿ ಎರಡು ರೀತಿಯ ಉಪ್ಪಿನಕಾಯಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇದು ನೋಡಿ, ಸಾಣೆಕಟ್ಟ ಉಪ್ಪು ಅಥವಾ ಗೋಕರ್ಣ ಉಪ್ಪು ಅಂತ ಹೇಳೋದು. ಇದನ್ನು ಸ್ವಲ್ಪ ಬಿಸಿ ಮಾಡಿ ಇದರಲ್ಲಿರುವ ನೀರಿನ ಅಂಶವನ್ನು ತೆಗೆದುಕೊಂಡರೆ ಎಣ್ಣೆಯನ್ನು ಹಾಕದೆ ಮಾಡುವಂತಹ ಉಪ್ಪಿನಕಾಯಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ಈ ರೀತಿಯಾಗಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಇದರಲ್ಲಿರುವ ನೀರಿನ ಅಂಶವನ್ನು ತೆಗೆದುಕೊಳ್ಳಬೇಕು. ಇವು ಮನೆಯಲ್ಲಿಯೇ ಬೆಳೆದಂತಹ ತುಂಬ ಬಲಿಯದಂತಹ ಕಾಳುಮೆಣಸಿನ ಎಳೆಗಳು. ಇವು ಅಂಬೆಕೊಂಬು ಅಥವಾ ಮಾವಿನ ಶುಂಠಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಇವೆರಡನ್ನು ನಾನು ಉಪ್ಪಿನಕಾಯಿಗೆ ಬಳಸ್ತಾ ಇದ್ದೀನಿ. ಇದನ್ನು ಈ ಕಾಳುಮೆಣಸನ್ನು ಕಾಳುಗಳನ್ನು ಬಿಡಿಸಿಟ್ಟುಕೊಳ್ಳಿ. ಹಾಗೆಯೇ ಅಂಬೆಕೊಂಬು ಅಥವಾ ಮಾವಿನ ಶುಂಠಿಯನ್ನು ಚೆನ್ನಾಗಿ ತೊಳೆದು ನೀರಿನ ಪಸೆ ಇಲ್ಲದಂತೆ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟುಕೊಳ್ಳಿ. ನಂತರ ಈ ಹೆಚ್ಚಿಟ್ಟುಕೊಂಡ ಲಿಂಬೆಕಾಯಿಯ ಹೋಳುಗಳಿಗೆ ನಾವು ಹುರಿದಿಟ್ಟುಕೊಂಡ ಉಪ್ಪನ್ನು ಹಾಕಿ ಚೆನ್ನಾಗಿ ಬೆರೆಸಬೇಕು. ಲಿಂಬೆಹಣ್ಣು ಮತ್ತು ಉಪ್ಪನ್ನು ಸೇರಿಸಿದವಾಗ ನೀರನ್ನು ಬಿಟ್ಟುಕೊಳ್ಳುತ್ತದೆ. ಆದರೆ ತುಂಬ ಹೊತ್ತು ಈ ಸ್ಟೀಲ್ ಪಾತ್ರೆಯಲ್ಲಿ ಇಡಬಾರದು. ನಾನು ಒಂದೆರಡು ಗಂಟೆಗಳ ಕಾಲ ಅಷ್ಟೇ ಈ ಪಾತ್ರೆಯಲ್ಲಿ ನೀರು ಬಿಡುವ ತನಕ ಇಟ್ಟುಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಶ್ರ ಮಾಡಿ ಒಂದೆರಡು ಗಂಟೆಗಳ ಕಾಲ ಬಿಟ್ಟರೆ ಉಪ್ಪು ಮತ್ತು ಲಿಂಬೆ ಸೇರಿ ನೀರನ್ನು ಬಿಡುತ್ತದೆ. ನೋಡಿ, ಈ ರೀತಿಯಾಗಿ ನೀರನ್ನು ಬಿಟ್ಟುಕೊಂಡು ಬರುತ್ತದೆ. ಈಗ ಈ ಹೋಳುಗಳನ್ನು ಒಂದು ಗಾಜಿನ ಬಾಟಲಿಗೆ ಹಾಕಿಕೊಳ್ಳಬೇಕು. ನಾನಿಲ್ಲಿ ಎರಡು ವಿಧದ ಉಪ್ಪಿನಕಾಯಿಯನ್ನು ಮಾಡ್ತಾ ಇರೋದ್ರಿಂದ ಎರಡು ಪಾಲನ್ನು ಮಾಡಿ ಬಾಟಲಿಗೆ ಹಾಕಿಕೊಂಡಿದ್ದೀನಿ. ಉಪ್ಪಿನಕಾಯಿಯು ತುಂಬ ದಿನಗಳವರೆಗೆ ಇರಬೇಕೆಂದಾದರೆ ನೀರಿನ ಪಸೆ ಇರದಂತಹ ಪಾತ್ರೆಯನ್ನೇ ಉಪಯೋಗಿಸಬೇಕು. ಹಾಗೆ ಕೈಯೂ ಸಹ ಒದ್ದೆಯಾಗಿರಬಾರದು. ಎಲ್ಲ ಪಾತ್ರೆಗಳು ಒಣಗಿರಬೇಕು. ಅಂದರೆ ಮಾತ್ರ ಉಪ್ಪಿನಕಾಯಿಯು ವರ್ಷಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ನೋಡಿ, ಈಗ ಎರಡು ಭಾಗವಾಗಿ ಈ ಉಪ್ಪನ್ನು ಹೀರಿದ ಲಿಂಬೆಹಣ್ಣಿನ ಹೋಳುಗಳನ್ನು ಹಾಕಿಕೊಂಡಿದ್ದೀನಿ. ಒಂದು ಪಾಲಿಗೆ ನಾವು ಸಣ್ಣದಾಗಿ ಕತ್ತರಿಸಿಕೊಂಡ ಅಂಬೆಕೊಂಬು ಮತ್ತು ಈ ಕಾಳುಮೆಣಸಿನ ಹಸಿ ಕಾಳುಗಳನ್ನು ಹಾಕಿ ಬೆರೆಸಿಕೊಳ್ಳಬೇಕು. ಇದಕ್ಕೆ ಖಾರಕ್ಕೆ ನಾನು ಒಣಮೆಣಸಿನಕಾಯಿಯ ಬದಲು ಸೂಜಿ ಮೆಣಸನ್ನು ಹಾಕಿದ್ದೀನಿ. ನೀವು ಸೂಜಿ ಮೆಣಸು ಇಲ್ಲವಾದಲ್ಲಿ ಹಸಿ ಮೆಣಸನ್ನು ಹಾಕಿಕೊಳ್ಳಬಹುದು. ನಾನಿಲ್ಲಿ ಈ ಸೂಜಿ ಮೆಣಸು ಚೆನ್ನಾಗಿ ಹಣ್ಣಾಗಿದ್ದನ್ನು ನೋಡಿ ಅದನ್ನು ಈ ರೀತಿಯಾಗಿ ತರಿ ತರಿಯಾಗಿ ಕುಟ್ಟಿ ಈ ಉಪ್ಪಿನಕಾಯಿಗೆ ಹಾಕಿದ್ದೀನಿ. ಈ ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ನೋಡಲು ಪುಟ್ಟದಾಗಿದ್ದರೂ ಖಾರವು ಚೆನ್ನಾಗಿ ಇರುತ್ತದೆ.
ಈ ಎರಡು ಉಪ್ಪಿನಕಾಯಿಗೆ ಮಸಾಲೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಹುರಿದು ಹಾಕಬೇಕು. ಮೊದಲಿಗೆ ನಾನಿಲ್ಲಿ
ಈ ಉಪ್ಪಿನಕಾಯಿ ಹೋಳಿಗೆ ಮಸಾಲೆಯನ್ನು ತಯಾರಿ ಮಾಡಿಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯವನ್ನು ಹಾಕಿಕೊಂಡು ಕೆಂಪಗಾಗುವ ತನಕ ಹುರಿದುಕೊಳ್ಳಿ. ಎಣ್ಣೆಯನ್ನು ಹಾಕದೆ ಮಾಡುವ ಈ ಉಪ್ಪಿನಕಾಯಿಯು ತುಂಬ ರುಚಿಯಾಗಿರುವುದಷ್ಟೇ ಅಲ್ಲದೆ ಬಾಯಿ ರುಚಿಯನ್ನು ಹೆಚ್ಚಿಸುತ್ತದೆ.
ಈ ಅಂಬೆಕೊಂಬನ್ನು ಹಾಕಿರೋದ್ರಿಂದ ಇದಕ್ಕೆ ಇಂಗು ಬೇಕಾಗಿಲ್ಲ. ಅಂಬೆಕೊಂಬು ಮತ್ತು ಕಾಳುಮೆಣಸಿನ ಪರಿಮಳವೇ ಸಾಕಾಗುತ್ತದೆ. ಇದನ್ನು ಆರಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿಯೊಂದಿಗೆ ತರಿತರಿಯಾಗಿ ಕುಟ್ಟಿಕೊಳ್ಳಿ.
ಉಪ್ಪನ್ನು ಹಾಕಿದ ಈ ಉಪ್ಪಿನಕಾಯಿ ಹೋಳಿಗೆ ಒಂದೆರಡು ದಿನಗಳ ನಂತರ ಈ ರೀತಿಯಾಗಿ ಮಸಾಲೆಯನ್ನು ಮಾಡಿ ಹಾಕಬೇಕು. ನೋಡಿ, ಈಗ ಇದು ನೀರು ಬಿಟ್ಟುಕೊಂಡಿದೆ. ಇದಕ್ಕೆ ಈಗ ಕುಟ್ಟಿಟ್ಟುಕೊಂಡ ಈ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿದರೆ ಅಂಬೆಕೊಂಬಿನ ಪರಿಮಳದ ಈ ಉಪ್ಪಿನಕಾಯಿಯು ಅನ್ನದೊಟ್ಟಿಗೆ ಊಟ ಮಾಡಲು ತುಂಬ ರುಚಿಯಾಗಿರುತ್ತದೆ ಮತ್ತು ಬಾಯಿ ರುಚಿಯನ್ನು ಹೆಚ್ಚಿಸುತ್ತದೆ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಕಹಿ ಅಂಶ ಇರುವುದರಿಂದ ಈ ಉಪ್ಪಿನಕಾಯಿಯನ್ನು ತಿನ್ನುವುದರಿಂದ ಪಿತ್ತವು ಕಡಿಮೆಯಾಗಿ ತಿನ್ನಲು ಬೇರೆಯಾಗಿರ್ತದೆ. ಇನ್ನೊಂದು ರೀತಿಯ ಮಸಾಲೆಗೆ ನಾನಿಲ್ಲಿ ಸಾಸಿವೆ ಹುರಿದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ, ಹಾಗೆ ಪರಿಮಳಕ್ಕೆ ಇದಕ್ಕೆ ಇಂಗನ್ನು ಹಾಕಿದ್ದೀನಿ. ಈ ಎಲ್ಲ ಮಸಾಲೆಯನ್ನು ಚಟಪಟ ಅನ್ನುವ ತನಕ ಹುರಿದುಕೊಂಡು ನಂತರ ಖಾರಕ್ಕೆ ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಹಾಕಿಕೊಳ್ಳಿ. ಮೊದಲಿನ ಉಪ್ಪಿನಕಾಯಿಗೆ ನಾನು ಸೂಜಿ ಮೆಣಸನ್ನು ಉಪಯೋಗಿಸೋದ್ರಿಂದ ಮೆಣಸಿನಕಾಯಿ ಪುಡಿಯನ್ನು ಹಾಕಿಲ್ಲ. ಇದು ಖಾರ ಪುಡಿಯನ್ನು ಹಾಕಿ, ಅಂದರೆ ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಹಾಕಿ ಮಾಡಿರುವ ಉಪ್ಪಿನಕಾಯಿಗಿರುತ್ತದೆ. ಇದನ್ನು ಕುಟ್ಟಣಿಯಲ್ಲಿ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಂಡು ಈ ಉಪ್ಪಿನಕಾಯಿಗೆ ಸೇರಿಸಿದರೆ ಎರಡು ರೀತಿಯ ಉಪ್ಪಿನಕಾಯಿಯು ಸಿದ್ಧವಾಗುತ್ತದೆ.
ಎಣ್ಣೆ ಇಲ್ಲದೆ ಮಾಡುವ ಈ ಉಪ್ಪಿನಕಾಯಿಯು ನಿಮಗೂ ಇಷ್ಟವಾಗಿರಬಹುದು. ನೀವು ಯಾವ ರೀತಿಯ ಮಸಾಲೆಯನ್ನು ಹಾಕುತ್ತೀರಿ ಅನ್ನೋದನ್ನು ತಿಳಿಸಿ. ನೋಡಿ, ಈ ರೀತಿಯಾಗಿ ಎಣ್ಣೆ ರಹಿತ ಇದೆರಡೂ ಉಪ್ಪಿನಕಾಯಿಯು ಮಸಾಲೆಯನ್ನು ಹಾಕಿದ ಒಂದೆರಡು ದಿನಗಳ ನಂತರ ತಿಂದರೆ ಇನ್ನೂ ರುಚಿ ಜಾಸ್ತಿ ಆಗುತ್ತದೆ. ಇವೆರಡೂ ಉಪ್ಪಿನಕಾಯಿಯು ನಮ್ಮ ಮನೆಯವರಿಗೆ ಹಾಗೂ ಬಂದ ನೆಂಟರಿಷ್ಟರಿಗೆ ತುಂಬ ಪ್ರೀತಿಯಾಯಿತು. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸುಲಭವಾಗಿ ದೊರಕುತ್ತದೆ. ನೋಡಿ, ಇದು ಕೆಂಪು ಮೆಣಸಿನಕಾಯಿ ಹಾಕಿದ ಉಪ್ಪಿನಕಾಯಿ. ಅನ್ನವನ್ನು ಊಟ ಮಾಡುವಾಗ ಈ ಉಪ್ಪಿನಕಾಯಿಯನ್ನು ಉಪಯೋಗಿಸಿಕೊಳ್ಳಬಹುದು. ಹಾಗೆಯೇ ಈ ಲಿಂಬೆಹಣ್ಣಿನಿಂದ ನೀವು ಇನ್ನೂ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಂಡರೆ ನಮಗೂ ಹೊಸ ರುಚಿಯನ್ನು ಕಲಿಯಲು ಅನುಕೂಲವಾಗುತ್ತದೆ. ನೋಡಿ, ಇಲ್ಲಿ ಕೆಂಪು ಉಪ್ಪಿನಕಾಯಿ ಮತ್ತು ಈ ಹಸಿರು ಉಪ್ಪಿನಕಾಯಿಯು ಸಿದ್ಧವಾಗಿದೆ. ಒಂದೆರಡು ದಿನಗಳ ನಂತರವಂತೂ ಇದರ ರುಚಿಯು ಇನ್ನೂ ಜಾಸ್ತಿಯಾಗುತ್ತೆ. ಯಾಕೆಂದರೆ ಮಸಾಲೆಯನ್ನು ಇವೆಲ್ಲವೂ ಹೀರಿಕೊಂಡು ರುಚಿಯನ್ನು ಜಾಸ್ತಿ ಮಾಡುತ್ತದೆ. ಸೂಜಿ ಮೆಣಸನ್ನು ಹಾಕಿದ ಈ ಉಪ್ಪಿನಕಾಯಿಯು ಬೇಗನೆ ಖಾಲಿಯಾಗಿತ್ತು. ಹೀಗೆ ಮನೆಯಲ್ಲಿಯೇ ಬೆಳೆದ ಈ ಗಜಲಿಂಬೆ ಅಥವಾ ಇಟಾಲಿಯನ್ ಲಿಂಬೆಯನ್ನು ಉಪಯೋಗಿಸಿ ಎರಡೂ ರೀತಿಯ ಉಪ್ಪಿನಕಾಯಿ ಮಾಡಿದ ವಿಡಿಯೋವನ್ನು ನೀವು ಇಷ್ಟಪಟ್ಟಿರಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.